ಸ್ಟಾರ್ಟಿಂಗ್ ಒಂದು ಸಾಕು ಬಿಡಿ, ಬೇರೆ ಏನು ಬೇಡ ಅಂದ್ಬಿಟ್ಟು ಹಂಗೆ.
ಬಟ್ ನಾನು ನೋಡ್ತಾ ಇರ್ಬೇಕಾದ್ರೆ, ನಾನು ಡಬ್ಬಿಂಗ್ ಮಾಡಬೇಕಾದ್ರೆ, ಇದೆಲ್ಲ ನೋಡ್ಬೇಕಾದ್ರೆ, ಕೆಲವು ಫೈಟ್ಸ್ಗಳು ನೋಡ್ಬೇಕಾದ್ರೆ, ನಿಮ್ಮದು ಆ ಮಾಂಸದ ಅಂಗಡಿ ಅಲ್ಲಿ ಒಂದು ಫೈಟ್ ಇದೆ.
ಹ್ಞೂ.
ಒಂದು ಎರಡು ಮೂರು ಫೈಟ್ ಬಗ್ಗೆ ನಾನು ಕೇಳಲೇಬೇಕು, because ನಾನು ಸುಮಾರು ಸಿನಿಮಾಗಳು ಮಾಡಿ ಅದ್ರಲ್ಲಿ ನಾವು ಫೈಟ್ಗಳು ಮಾಡಿದ್ದೀವಿ. ಬಟ್ ಈ ಥರ ಒಂದು ಫೈಟ್ಗಳಿಗೆ ಎಸ್ ಅನ್ನೋದೇ ಒಂದು ದೊಡ್ಡ ಕತೆ. ನಾರ್ಮಲಿ ನೀವೇನು ಮಾಂಸ ತಿನ್ನೋದು ಬೇರೆ, ಆದರೆ ಮಾಂಸನೇ ಕೈಯಲ್ಲಿ ಇಟ್ಕೊಂಡು ಫೈಟ್ ಮಾಡೋದಿದೆಯಲ್ಲ, ಅದು ಯೋಚನೆ ಮಾಡೋದು ಮಾಡಿಬಿಡ್ಬೋದು ಅಂತ ಅನ್ಕೋತೀವಿ, ಮಾಡಿದವನು ಗೊತ್ತಿರುತ್ತೆ ನೋವು ಅದು.
ಹಾಂ
ನೀವು ಅದ್ರಲ್ಲಿ ಬುರುಡೆ ಇಟ್ಕೊಂಡು ಹೊಡೆದಿದ್ದೀರಾ, ತೊಡೆ ಮಾಂಸ ಇಟ್ಕೊಂಡು ಹೊಡೆದಿದ್ದೀರಾ. So how was your experience with that?
ಹಾಂ, ಅದು ಆ್ಯಕ್ಚುಲಿ ಹೆಂಗಂದ್ರೆ ಮೈಸೂರಲ್ಲಿ ತೆಗ್ದಿದ್ದು, ಮಂಡಿ ಮೌಲಲ್ಲಿ. ಆಮೇಲೆ ಅಲ್ಲಿ ಏನಂದರೆ ಮಾರ್ಕೆಟಲ್ಲಿ ಜಾಸ್ತಿ ದಿನ ಶೂಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ತುಂಬ ಬ್ಯುಸಿ ಇರುತ್ತೆ, ತುಂಬ ಜನ ಇರ್ತಾರಲ್ಲ. ಸೊ ನಮ್ಗೆ ಆ್ಯಕ್ಚುಲಿ ಇದಕ್ಕೆ ಈ ಫೈಟ್ಗೆ, ಫಸ್ಟ್ ಫೈಟ್ಗೆ ಸಿಕ್ಕಿದ್ದು ಒಂದು one call sheet 9 to 6. So ಇಡೀ ಫೈಟು ಬರೀ 9 to 6 ಅಲ್ಲಿ ಶೂಟ್ ಮಾಡಿರೋದು ಒಂದೇ ದಿನ.
ಒಂದೇ ದಿನ ಕಾಣೋದೇ ಇಲ್ಲ ಅದು.
ಅದು ಕಾಣೋದೇ ಇಲ್ಲ
ಮಿನಿಮಮ್ ಅಂದರೆ ಒಂದು 5 ದಿವಸ ಮಾಡ್ದಂಗಿದೆ.
ಒಂದೇ ದಿನ. ಆಮೇಲೆ ಅಲ್ಲಿ ಮೀಟ್ ವಾಸನೆ ಬರುತ್ತೆ, ಆಮೇಲೆ ನೊಣಗಳು ತುಂಬ ಸಖತ್ ಗಿಜಿ ಬಿಜಿ ಇರುತ್ತೆ. ಆಮೇಲೆ ಇನ್ನೊಂದು ಅದರಲ್ಲಿ ಏನಂದರೆ ಒಂದು ಸೀನ್ ಬರುತ್ತೆ, ಇವ್ರು ಚೇತನ್ ಡಿಸೋಸ ಅವರು ಕೊರಿಯೋಗ್ರಾಫ್ ಮಾಡಿದ್ದು.
ಹ್ಞೂ ಹ್ಞೂ ಓಕೆ,
ಕೊರಿಯೋಗ್ರಫಿನೂ ಎಷ್ಟು ಇಂಪಾರ್ಟೆಂಟ್, ಯಾಕಂದರೆ ಒಂದು ದಿನದಲ್ಲಿ ಒಂದು ಫೈಟ್ ತೆಗೆಯೋದಂದರೆ ಅದು ಈಸಿನೇ ಅಲ್ಲ, ಅದು ಸಖತ್ ಕಷ್ಟ ಅದು. ಆಮೇಲೆ ತುಂಬ ಸುಸ್ತಾಗುತ್ತೆ, ಯಾಕಂದರೆ ಬೆಳಿಗ್ಗೆಯಿಂದ ಸಾಯಂಕಾಲ ವರ್ಕೌಟ್ ಮಾಡ್ದಂಗೆ ಇರುತ್ತೆ ಆ್ಯಕ್ಚುಲಿ.
ಕರೆಕ್ಟ್.
ಆಮೇಲೆ ಅದ್ರಲ್ಲಿ ಒಂದು ಸೀನ್ ಇತ್ತು, ಒಂದು ಬುರುಡೆನ ಎತ್ಕೊಂಡು ಎಸಿಬೇಕಾಯ್ತು. ಸೊ ಎಸಿಬೇಕಂದ್ರೆ ಅಲ್ಲಿ ಬರೀ ನನ್ನ ಪಾಯಿಂಟ್ ಆಫ್ ನಂದು ಶಾಟ್ ಅಷ್ಟೇ ಇದ್ದಿದ್ದು. ಸೊ ಅಲ್ಲಿ ಯಾರೋ ಕ್ಯಾಚ್ ಮಾಡ್ಕೊಂತೀನಿ ಅಂತ ಹೇಳಿದ್ರು. ನಾನು ಹೇಳ್ದೆ ಬೇಡ, ಎಸಿದ್ರೆ ಅದು ಕೈಗೆ ಏಟಾಗುತ್ತೆ, ಕ್ಯಾಚ್ ಮಾಡೋದು ಬೇಡ, ನಾವು ಒತ್ಬಿಡಿ, ನಾನು ಸುಮ್ಮನೆ ಎಸಿತೀನಿ ಅಂತ. ಅವ್ರು ಇಲ್ಲ ಇಲ್ಲ ನಾವು ಕ್ಯಾಚ್ ಮಾಡ್ತೀನಿ ಅಂತ ಹಿಂಗೆ ಎಸ್ದಾಗ ಹಿಂಗೆ ಕ್ಯಾಚ್ ಮಾಡೋಕೆ ಹೋದ್ರು, ಅಲ್ಲೊಂದು ಬಂದು ಆ ಯಪ್ಪ ಫೈಟರ್ ಕೈಗೆ ಕೂಯಿದ್ಬಿಟ್ಟು ಫುಲ್ ರಕ್ತ ಬಂದ್ಬಿಡ್ತು, ಫುಲ್ ರಕ್ತ.
ಅಯ್ಯೋ
ಆಗೊಂಥರ ಗಿಲ್ಟ್ ನಮ್ಮೇಲೆ ಬಂದ್ಬಿಡುತ್ತೆ, ಅಯ್ಯೋ ನಾ ಒಂಚೂರು ಮೆತ್ತಿಗೆ ಎಸಿ, ಬಟ್ ಮೆತ್ತಿಗೆ ಎಸೆಯಕ್ಕಾಗಲ್ಲ ಆ್ಯಕ್ಚುಲಿ, ಜೋರಾಗಿ ಎಸಿದ್ರು ಫೋರ್ಸ್ ಬೇಕಲ್ಲ.
ಅಲ್ಲ, ಏನಂದ್ರೆ ನಿಮ್ಗೆ ಆ ಫೋರ್ಸ್ ಬೇಕಲ್ಲ.
ಹ್ಞೂ,
ನಿಮಗೆ ಪೆಪೆ ಹೊಡಿತಾ ಇದ್ದಾನೆ ಅಂದರೆ ತಡೆಯೋಕ್ಕಾಗಲ್ಲ ಗುರು ಅನ್ನೋದು ಆ ಫೋರ್ಸ್ ಬೇಕು. ಬಟ್ ಹಂಗೆ ಆಗೋಯ್ತು ನೋಡ್ರಿ ರಿಯಲ್ ಜೀವನದಲ್ಲೂ, ನೀವು ಹೊಡೆದಿದ್ದ ಫೋರ್ಸ್ಗೆ ಪಾಪ ಅವ್ರ ಕೈಯೇ ಹೊಟ್ಟೋಯ್ತು.
ಕರೆಕ್ಟ್. ಆಮೇಲೆ ಪಾಪ ಅದೆಲ್ಲ ಸರಿ ಮಾಡಿ ಪ್ಲಾಸ್ಟರ್ ಗಿಸ್ಟರ್ ಎಲ್ಲ ಅವ್ರು ಹಾಕೊಂಡು
ಬಟ್ ನಿಮ್ಗೆಲ್ಲೂ ಆ ಮಾಂಸ ಮುಟ್ಬೇಕಾದ್ರೆ ಇದೆಲ್ಲ ಏನು ಹೆಸಿಟೇಷನ್ ಏನಿರಲಿಲ್ಲ, ಛೀ ಏನೋ ಗುರು ಮಾಂಸ
ನಾವೇ ತಿಂತೀವಿ ಇನ್ನೇನು ಊಟದ್ದು.
ಅಲ್ಲ ತಿಂತಿ. ಅದಕ್ಕೆ ನಾನು ಹೇಳಿದ್ದು, ಇವಾಗ ಸುಮಾರು ಜನ ಏನು ಮಾಡ್ತಾರೆ, ಮಾಂಸ ಮುಟ್ಟಲ್ಲ ಅವ್ರು.
ಕರೆಕ್ಟ್, ಎಷ್ಟೊಂದು ಜನಕ್ಕೆ ನಾ ಅದೇ ತಿಂತವ್ರು.
ನೀವು ಅಡುಗೆ ಮಾಡಿ ತಂದು ಕೊಡಿ, ನಿಮ್ಗಿಂತ ನಮ್ಗಿಂತ ಜೋರಾಗಿ ತಿಂತಾರೆ, ಆದರೆ ಮಾಂಸ ಮುಟ್ಟಿದ್ರೆ ಮುಟ್ಟಲ್ಲ.
ಹ್ಞೂ, ಕರೆಕ್ಟ್, ಅದೊಂಥರ ಇದಾಗುತ್ತೆ. ಬಟ್ ಬಟ್ ಆ ಫೈಟ್ ಒಂಥರ ತುಂಬ ಚೆನ್ನಾಗಿ ಬಂತು. ಯಾಕಂದ್ರೆ ಆ ಮಾರ್ಕೆಟ್ ನೀವು ಟ್ರೈಲರಲ್ಲಿ ಒಂದು ಶಾರ್ಟ್ ನೋಡ್ಬೋದಲ್ಲ, ಅದೆಲ್ಲ ನೇತಾಡ್ತಿರುತ್ತೆ.
ಬ್ಯೂಟಿಫುಲ್ ಆಗಿದೆ.
ಆಮೇಲೆ ಅದು ಇನ್ವರ್ಟೆಡ್, ಆಮೇಲೆ ಆ ಇನ್ವರ್ಟೆಡ್ ಫ್ರೇಮ್ ಇರುತ್ತೆ.
ಸುಮ್ಮನೆ ಲೆಫ್ಟಿಂದ ರೈಟ್ ಒಂದು ಪ್ಯಾನಿಂಗ್ ಇದೆಯಲ್ಲ, ಆ ಪ್ಯಾನಿಂಗ್ ಎಲ್ಲ ಬೊಂಬಾಟ ಕಾಣುತ್ತೆ.
ಅದು ನೋಡಿದ ತಕ್ಷಣನೇ ಒಂಥರ ತುಂಬ ಖುಷಿ ಆಗುತ್ತೆ.
ಬಟ್ ಆಮೇಲೆ ಇದನ್ನ ಯಾರು ಮಾಡಿದ ಫೈಟು ನಿಮ್ದು? ಆ ಇಂಟರ್ವೆಲ್ ಭಾಗದಲ್ಲಿ ಬರೋಂಥ ಫೈಟು, ಆ ಬೆಂಕಿ ಫೈಟು, ಅದ್ರಲ್ಲಿ ಬೇರೆ ನಿಮಗೆ ಏಟ್ ಬಿತ್ತು, ಸ್ವಲ್ಪ ಕೂದಲು ಸುಟ್ಟೋಯ್ತು, ಬೆನ್ನಿಗೇನೋ ಏಟ್ ಬಿತ್ತು ಅಂತ ಕೇಳ್ಪಟ್ಟೆ.
ಅದು ಕರೆಕ್ಟ್. ಅದು ಇದು ಏನದು ಡಿಫ್ರೆಂಟ್ ಡ್ಯಾನಿ ಅವ್ರು ಮಾಡಿದ್ದು. ಅದನ್ನ ಆ್ಯಕ್ಚುಲಿ ಒಂದು ಸಖತ್, ಬಟ್ ಅವ್ರು ಎಷ್ಟು ರಾ ಮಾಡಿದ್ರೇನು ಅಷ್ಟೇ ಸ್ವೀಟು, ಕಾಮು, ಕೈಂಡು, ನಗ್ನಗ್ತಾ ಇರ್ತಾರೆ.
ಅವ್ರು ರಾವಾಗಿ ಮಾಡೋಂಥ
ಒಂದು ಶಾರ್ಟ್ ಚೆನ್ನಾಗಿ ಬಂದ ಎಲ್ಲ ಕ್ಲಾಪ್ಸ್ ಅಂತಾರೆ. ಚೆನ್ನಾಗಿ ಅಂದರೆ ಸಖತ್ ಮೋಟಿವೇಟಿಂಗ್ ಫೈಟ್ ಮಾಸ್ಟರ್ ಅವರು. ಸೊ ಅದ್ದಿದ್ದು ಮಾಡ್ಬೇಕಂದ್ರೆ ಒಂದು ಎರಡು ಸೀಕ್ವೆನ್ಸ್ ಇತ್ತು ಅಲ್ಲಿ. ಏನಂದ್ರೆ ಒಂದು ಪೂಲ್ ಇರುತ್ತೆ, ನೀರು ತುಂಬಿಸಿರ್ತಾರೆ. ಸೊ ನಾನು ಅಲ್ಲಿಂದ ಎದ್ದು ಬರಬೇಕು. ಸೊ ಅದು ಹೆಂಗಂದ್ರೆ ಎದ್ದು ಬಂದ್ರೆ ಅದೇ ಅದು ಕ್ಯಾಮ್ರಾ ಫಾಲೋ ಆಗ್ತಿರುತ್ತೆ, ತಲೆಯಿಂದ ಹಂಗೆ ಕ್ಲೀನಾಗಿ ಪ್ಯಾನ್ ಆಗುತ್ತೆ, ಅದು ಹಂಗೆ ನಡ್ಕೊಂಡು ಹೋಗ್ಬೇಕು. ಬಟ್ ಅದು ಗುಂಡಿ ಇದೆಯಲ್ಲ, ಗುಂಡಿಯಲ್ಲಿ ಹಿಂಗೆ ಕಾಲಿಟ್ಬಿಟ್ಟೆ ಒಂದು ಆ ಜರ್ಕ್ ಬರುತ್ತೆ.
ಒಂದು ಪುಷ್ ತಗೊಂಡು ಬರಬೇಕು.
ಸೊ ಆ ಜರ್ಕ್ ಬರ್ಬೇಕು ಅವ್ರಿಗೆ ಒಂದೇ ಲೈನ್. ಸೊ ಅದಕ್ಕೆ ಪ್ಲಾಂಕ್ ಇರಬೇಕು. ಪ್ಲಾಂಕ್ ಇಟ್ಟರೆ ಅಲ್ಲಿ ನೀರಿದೆ, ಅಲ್ಲಿ ಇಡಕ್ಕಾಗಲ್ಲ. ಸೊ ಸಾಯಿಲ್ನ ಒಂಚೂರು ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಅದನ್ನ ಒಂಥರ ಸ್ಟೆಪ್ಸ್ ಥರ ಮಾಡಿದ್ರು. ಆಮೇಲೆ ಇನ್ನೊಂದು ಹೆಂಗಂದ್ರೆ, ಮುಳುಗಿರ್ತೀನಲ್ಲ, ಮುಳುಗಿದ ತಕ್ಷಣ ಹಿಂಗ್ ಮುಳುಗ್, ಅದು ತುಂಬಾ ಡೀಪ್ ಇಲ್ಲ. ಸೊ ನೀವು ಮುಳುಗಿದ ತಕ್ಷಣ ಹಂಗೆ ಎದ್ದು ಬರ್ಬೇಕು. ಹಿಂಗ್ ಕೂತ್ಕೊಂಡ್ರೇನು ನಿಮ್ಗೆ ಇಷ್ಟು ಕಾಣಕ್ಕೆ.
ಕಾಣಲ್ಲ ಹೈಟ್ಗೆ, ನಿಮ್ಮ ಹೈಟ್ ಕಾಣಲ್ಲ.
ಸೊ ಅದು ಹೆಂಗಿರ್ಬೇಕಂದ್ರೆ ಫುಲ್ ಮಲ್ಕೊಂಡು ನೀರಲ್ಲಿ ಒಂದಷ್ಟು ಸೆಕೆಂಡ್ಸು ಹಂಗೆ ವಿತೌಟ್ ಬ್ರೆತ್ ಇದ್ದಿ, ಬಟ್ ಎದ್ದಾಗ ಕಣ್ಣು ಓಪನ್ ಆಗಿರ್ಬೇಕು. ಸೊ ನೀವು ನೀರಿಂದ ಯಾವಾಗ್ಲೂ ಎದ್ರೇನು ಫಸ್ಟ್ ಮಾಡೋದು ಇದು, ಫಸ್ಟ್ ಬಂದು ಕಣ್ಣು, ಬಟ್ ಆ ಕಣ್ಣು ಹಂಗೆ ಓಪನ್ ಮಾಡ್ಕೊಂಡು ಎದ್ದು ಬರ್ಬೇಕು.
ಹೌದು, ಆಗಲ್ಲ ಅದು.
ಆಮೇಲೆ ಅದು ಏನಂದ್ರೆ ಬ್ಲಡ್ ಅಲ್ಲ, ಸೊ ನಿಮ್ಗೆ ನೀರ್ಗೆ ಹೋದ ತಕ್ಷಣ ಬ್ಲಡ್ ಹೊಟ್ಟೋಗ್ಬಿಡುತ್ತೆ. ನಿಮ್ ಮುಖದ ಮೇಲೆ ಬ್ಲಡ್ಡು ಇರಬೇಕು, ಏನೇ ಪೇಂಟ್ ಹಾಕಿದ್ರೆ ಏನೇ ಇದಾದ್ರೂ ಹೊಟ್ಟೋಗುತ್ತೆ. ಸೊ ಅದಕ್ಕೆ ಮುಖಕ್ಕೆ ಒಂದು ಬೇರೆ ಥರ ಬ್ಲಡ್ ಹಾಕ್ಬೇಕಾಯ್ತು, ಕಣ್ಣೊಳಗಡೆ ಒಂದು ಸ್ವಲ್ಪ ಬ್ಲಡ್ ಇರಬೇಕು, ಅದಕ್ಕೊಂದು ಬ್ಲಡ್ ಹಾಕ್ಬೇಕಾಯ್ತು, ಕೂದಲಿಗೆ ಒಂದಷ್ಟು ಥರ ಜೆಲ್ ಥರ ಬ್ಲಡ್ ಹಾಕ್ಬೇಕಾಯ್ತು. ಫುಲ್ ಬ್ಲಡ್ಡಲ್ಲೇ ತುಂಬಿಸ್ಬಿಟ್ಟು ಆಮೇಲೆ ಒಂದು 2-3 ಸಲ ಮಾಡಾದ್ಮೇಲೆ ಕ್ಲಿಯರ್ ಆಗಿ ಬಂತು.
ನೋಡಿ, ಅಷ್ಟು ನೀವು ಪಟ್ಟಿರೋ ಶ್ರಮ ಸ್ಕ್ರೀನ್ ಮೇಲೆ ಹೆಂಗೆ ಕಾಣುತ್ತೆ. It is ಲೈಕ್ ನೀವು ಬೇರೆ ಔಟ್ಸ್ಕರ್ಟ್ಸ್ ಎಲ್ಲ ಮಾಡಿರೋದು.
ಆಮೇಲೆ ಚಳಿ ಬೇರೆ, ಅವ್ರು ಸಖತ್ ಚಳಿ. ಆಮೇಲೆ ಇನ್ನೊಂದಂದ್ರೆ ಅಲ್ಲೊಂದು ನಮ್ಮ ಯಶ್ ಶೆಟ್ಟಿ ಇನ್ನೊಂದು ರೋಲ್ ಮಾಡಿದಾರಲ್ಲ, ಸೊ ಅವ್ರ ಇದ್ರಲ್ಲಿ ಸ್ವಿಂಗ್ ಮಾಡಬೇಕು, ಏನದು ಒಂದು, ಬಟ್ ಆಬ್ವಿಯಸ್ಲಿ ವುಡನ್ ಮಚ್ಚು.
ಹ್ಞೂ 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 ಹ್ಞೂ
ಸೊ ಅದರಲ್ಲಿ ಹಿಂಗೆ ಸ್ವಿಂಗ್ ಮಾಡಬೇಕು. ಒಂದೆರಡು ಸಲ ಬಂತು, ಆ ಶಾರ್ಟ್ ಸರಿಯಾಗಿ ಬರ್ದಿಲ್ಲ, ಅವ್ರು ಕರೆಕ್ಟಾಗಿ ಇಲ್ಲಿಗೆ ಸ್ವಿಂಗ್ ಮಾಡ್ತಾಯಿದ್ರು. ಒನ್ ಟೈಮ್ ಏನಾಯ್ತು ಅಂದರೆ ಅದು ಪಟ್ ಅಂತ ಮೂಗು ಹೊಡೀತು, ಮೂಗು ಪಟ್ ಅಂತ ಒಂದು ಪೀಸ್ ಹಿಂಗೆ ಫ್ಲೈ ಆಯಿತು. ಆಮೇಲೆ ನಾವು ಇದ್ರಲ್ಲಿ ಕ್ಯಾಮ್ರಾ ನೋಡ್ತಿದ್ರೆ ಮೂಗು ಹೊಡೆದಿದೆ, ಮೂಗಿಗೆ ಹೊಡೆದು ಆ ಏನು ಫೋರ್ಸ್ ಇತ್ತು ಅಂದರೆ ಒನ್ ಪೀಸ್ ವುಡ್ ಅಲ್ಲಿ ಕಿತ್ಕೊಂಡು ಟಕ್ ಟಕ್ ಟಕ್, ಅದು ಬೇರೆ ಫ್ಯಾಂಟಮ್ ಕ್ಯಾಮ್ರಾ ಇತ್ತಲ್ಲ, ಹಿಂಗ್ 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 ಹೋಗೋದು ನೋಡ್ತದೆ.
ಹೈ ಫ್ರೇಮ್ಸಲ್ಲಿ
ಆಮೇಲೆ ಅವರೆಲ್ಲ ಕೇಳ್ತಾರೆ, ಸರ್ ನಿಮ್ಮ ಮೂಗಿಗೆ ಆ್ಯಕ್ಚುಲಿ ಏನೋ ಆಗಿಲ್ವಾ ಅಂತ, ಯಾಕಂದ್ರೆ ಹಂಗೆ ಹೊಡೆದಿದೆ ಅಂದ್ರೆ ಏನಾರು ಆಗಿರ್ಬೇಕು. ಅವತ್ತು ಗೊತ್ತಾಯ್ತು ನನ್ನ ಮೂಗು ಸಖತ್ ಸ್ಟ್ರಾಂಗ್ ಇದೆ.
ಅದು ಪೆಪೆ ಮೂವಿ ಅಲ್ವಾ, ತುಂಬ strong.
ಪೆಪೆ.
But it was not ತುಂಬ ಜೋರಾಗಿ ಏನೋ ಅದರಲ್ಲಿ ಬೆಂಕಿ ಇದರಲ್ಲಿ ಏಟ್ ಬಿದ್ದಿಲ್ಲ.
ಆ ಬೆಂಕಿ, ಹಾ ಕರೆಕ್ಟ್. ಅದಾದ್ಮೇಲೆ ಅದೇ ಒಂದು ಬೆಂಕಿದ ಏನಂದ್ರು ಅಂದ್ರೆ, ನಾನು ಹೇಳ್ದೆ ಬೆಂಕಿದೆಲ್ಲ ಸೇಫ್ಟಿ ಇದಿರ್ಬೇಕು, ಅವ್ರೇನೋ ಯಾವುದೋ ಕ್ರೀಮ್ ಕೊಡ್ತೀನಿ, ಏನೂ ಆಗಲ್ಲ ಜೇನ್.
ಒಂದು ಜೆಲ್ ಥರ ಇರುತ್ತೆ ಒಂದು.
ಆಮೇಲೆ ನೋಡಿದ್ರೆ ವ್ಯಾಸ್ಲಿನ್ ಕೊಟ್ಟವ್ರೆ. ನಾನು ಬೇರೆ ಏನೋ ಫೈರ್ ಪ್ರೂಫ್ ಅಂದ್ರಲ್ಲ, ಇಲ್ಲ ಸರ್ ಇದನ್ನೇ ಹಚ್ಕೊಳ್ಳಿ ಸಾಕು, ಏನೂ ಆಗಲ್ಲ, ನಾವು ಚೆನ್ನಾಗಿ ಕ್ಲೀನಾಗಿ ಹೊಡಿತೀವಿ ಅಂತ.
ಅದೇ ಒಂದು 4 ಸೆಕೆಂಡ್ ಆದ್ಮೇಲೆ ಮತ್ತೆ ಉರಿಯತ್ತದು.
ಬೆಂಕಿಯಲ್ಲಿ ಹೆಂಗ್ ಕ್ಲೀನಾಗಿ ಹೊಡಿತೀರಾ ಅಂದ್ಬಿಟ್ಟು ಹೊಡೆದ್ರು. ಅವಾಗ ಫುಲ್ ಬಿಯರ್ಡ್ ಇತ್ತು. ಸೊ ಒಂದು ಆ ಟ್ರೈಲರ್ ಅಲ್ಲಿ ಒಂದು ಶಾರ್ಟ್, ಆಕ್ಚುಲಿ ಟ್ರೈಲರ್ ಕ್ಲೀನಾಗಿ ಪಾಸ್ ಮಾಡ್ಕೊಂಡು ನೋಡಿದ್ರೆ ಇಷ್ಟು ಫುಲ್ ಬರ್ನ್ ಆಗಿ ಇಲ್ಲಿ ಫುಲ್ ಬೆಂಕಿ ಇರುತ್ತೆ. ಸೊ ಅವ್ರು ಹಿಂಗೆ ಹೊಡೆದ ತಕ್ಷಣ ಇಷ್ಟು ಗಡ್ಡ ಬೆಂಕಿ ಹತ್ಕೊಂತು, ಇಷ್ಟು ಕೂದ್ಲು, ತಲೆಯಲ್ಲಿ ಕೂದಲು ಕೂಡ ಬೆಂಕಿ ಹತ್ಕೊಂತು. ಸೊ ಒಂದಷ್ಟು ದಿನ ನಂಗೆ ಇಷ್ಟೇ ಗಡ್ಡ ಇದ್ದಿದ್ದು.
ಅದು ಹೆಂಗ್ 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 ಮಾಡಿದ್ರಿ ಮುಂದಕ್ಕೆ?
ಬಟ್ ಏನೋ ಬೆಳ್ಕಂತು, ಒಂದಷ್ಟು ಗ್ಯಾಪ್ ಕೊಟ್ಟ ತಕ್ಷಣ ಈ ಕಡೆ ಸೈಡ್ ಹಂಗೆ ಬೆಳ್ಕಂತು. ಆಮೇಲೆ ಈ ಕಡೆ ಒಂದಷ್ಟು ಟ್ರಿಮ್ ಮಾಡಿ ಇದು ಮಾಡಿದೆ. ಬಟ್ ಇಲ್ಲಿ ಫುಲ್ ಬೆಂಕಿ. ಆದ್ಮೇಲೆ ಹಿಂಗೆ ತಿರುಗಿ ನೋಡ್ತಾ ಇದ್ದೀನಿ, ಅದು ಇನ್ನೊಂದು ಶಾರ್ಟ್ ಇತ್ತು, ಕೂದಲಲ್ಲಿ ಬೆಂಕಿ ಹಂಗೆ ಅಂತ ಸುಟ್ಕೊಂಡು ಹೋಗ್ತಾ ಇದೆ.
ಅದು ಹಂಗೆ ಸುಟ್ಕೊಂಡು ಹೋಗ್ತಾ ಇರುತ್ತೆ. ಅಯ್ಯೋ
ಅದು ನೋಡಕ್ಕಂತೂ ಸಖತ್ತಾಗಿತ್ತು. ಬಟ್ ಆಮೇಲೆ ಒಂಚೂರು ಇಲ್ಲಿ ಅಲ್ಲಿ ಬರ್ನ್ ಮಾರ್ಕ್ಗಳಾಗಿತ್ತು.
ಅಲ್ಲ, ಏನಾಗುತ್ತೆ, ನಾವು ಸಿನಿಮಾದವರು ಇಷ್ಟೆಲ್ಲ ಶ್ರಮ ಪಡ್ತೀವಲ್ಲ, ನೋಡೋರು ವಾವ್ ಅಂದ್ಬಿಡ್ತಾರೆ, ಒಂದು ಸೆಕೆಂಡಲ್ಲಿ ವಾವ್ ಅಂತಾರೆ, ಚೆನ್ನಾಗಿಲ್ಲ ಅಂದರೆ ಎತ್ತು ಅಂದ್ಬಿಡ್ತಾರೆ. ಬಟ್ ಅದ್ರ ಹಿಂದೆ ಎಷ್ಟು ಶ್ರಮ ಇದೆ ನೋಡಿ, how much struggle ನಾವು ಪಡೋಂಥದ್ದು, ಎಷ್ಟೆಷ್ಟು ಒದೆ ತಿಂದಿರ್ತೀವಿ, ಇದು ಮಾಡಿರ್ತೀವಿ.
ಆಮೇಲೆ ಈ ಶಾರ್ಟ್ಸ್ನ ನಾವು ಯೂಸು ಮಾಡಲ್ಲ ಒಂದೊಂದ್ಸಲಿ.
ಹಾಂ, ಕೆಲವು ಸರಿ ಆಗೋದೇ ಇಲ್ಲ, ಅಷ್ಟು ಕಷ್ಟಪಟ್ಟು.
ಆ ಥರ ಆಗಿರುತ್ತೆ ಒಂದು ಶಾರ್ಟ್, ಆ ಶಾರ್ಟ್ ಅಲ್ಲಿ ಏನೋ ಪ್ರಾಬ್ಲಮ್ ಆಗಿರುತ್ತೆ.
ನಿಮ್ಗೆ ಯಾವ್ದು ಬೆಸ್ಟ್ ಶಾಟ್ ನೀವು ಮಾಡಿ ಅದನ್ನ ಯೂಸ್ ಮಾಡಿದ್ರೆ ಮತ್ತೆ ಆ ಶಾಟ್ ಮಾಡಲೇಬೇಕು ಅಂತ ಹಠ ಹಿಡಿದು ಮಾಡಿರೋಂಥ ಶಾಟ್?
ಅದೇ ಈ ಬೆಂಕಿ ಶಾಟೇ ಅಲ್ಲ, ನಾವ್ ಹಿಂಗ್ ಬಂದ ತಕ್ಷಣ ಓ ಸಖತ್ತಾಗಿದೆ ಇದನ್ನ ಇಟ್ಕೊಳ್ಬೇಕು ಅಂತ ಡೈರೆಕ್ಟರ್ ಸರ್ ಬೆಂಕಿ ಕೂಲ್ ಬರ್ನ್ ಆಗೋದು ಹೆಂಗ್ ತೋರ್ಸಕ್ಕಾಗುತ್ತೆ, ಇಲ್ಲ ಇದು ಮಾಡಕ್ಕಾಗಲ್ಲ, ಇನ್ನೊಂದ್ಸಲಿ ಬೆಂಕಿಯಲ್ಲಿ ಹೊಡ್ಸ್ಕೊಳ್ಬೇಕು ನೀವು ಅಂತ
ಒರ್ಸ್ಕೋಬೇಕು ಅಂತ ಡೈರೆಕ್ಟಾಗಿ ಹೇಳ್ತಾರೆ. ಅಯ್ಯೋ
ಅಂತ ಅದ್ದ ಒಂದ್ 2-3 ಸಲ ಆಯ್ತು. ಅವಾಗ ಒಂದಷ್ಟು ಬರ್ನ್ ಕತ್ಗಿತ್ತೆಲ್ಲ ಒಂದಷ್ಟು ಬರ್ನ್ ಆಗ್ಬಿಟ್ಟಿತ್ತು.
ಅಲ್ಲ, ಆ ಟೈಮಲ್ಲಿ ಹೇಳಿದ್ರು ನನಗೆ ಈ ಥರ ಆಗಿ ಏಟ್ ಬಿದ್ದಿದೆ, I think with God's grace ಜಾಸ್ತಿ ಏನು ಇದಾಗಿಲ್ಲ
ಇದಾಗಿಲ್ಲ ಕರೆಕ್ಟ್.
ಅಂತ ಹೇಳಿದ್ರು. ಅದಾಯಿತು. ಆಮೇಲೆ ಕ್ಲೈಮ್ಯಾಕ್ಸ್ ಫೈಟಲ್ಲಿ ನಾನು ಇದ್ದೆ.
ಕ್ಲೈಮ್ಯಾಕ್ಸ್ ಫೈಟರ್ ನೀವು ಇದ್ರಿ.
ಆ ಕ್ಲೈಮ್ಯಾಕ್ಸ್ ಫೈಟಲ್ಲಿ ಫಸ್ಟ್ ಆಫ್ ಆಲು ಅಷ್ಟು ಜನ ಫೈಟರ್ಸು, ಒಂದು 20, 25, 30 ಜನ ನಿಮ್ಗೆ ಬರ್ತಾರೆ, ಒಂದೇ ಸರಿ ಬರ್ತಾರೆ.
30 ಜನ.
ಆ 20, 30 ಜನಕ್ಕೆ ಹೊಡೆಯೋದಕ್ಕೆ ಒಂದೊಂದು ಪಂಚು, ಯಾಕಂದರೆ ಒಂದಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಹೊಡ್ಕೊಂಬರ್ತೀರ. ಅಷ್ಟು ಹೆಂಗೆ ನೀವು ಮೆಮೊರಿ ಇಟ್ಕೊಂಡಿದ್ರಿ ಅಂತ
ಬಟ್ ಆಕ್ಚುಲಿ ಒಂದೊಂದ್ಸಲಿ ಅದು ಒಂಥರ ಅದು ಹೆಂಗಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ, ಅದು ಆಗ್ಬಿಡುತ್ತೆ, ಅದು ಒಂಥರ ಮ್ಯಾಜಿಕ್ ಆಗುತ್ತೆ ಒಂದೊಂದ್ಸಲಿ.
ಒಂದು ಚಮತ್ಕಾರ ಆಗ್ಬಿಡುತ್ತೆ.
ಯಾಕೆ ನಾ ಆಮೇಲೆ ತಿರ್ಗಾ ಯೋಚನೆ ಮಾಡಿದ್ರೆ ಹೆಂಗಾಯ್ತು ನಂಗೆ ಇಷ್ಟೊಂದು ಮೆಮೊರಿ ಪವರ್ ಅಂತೂ ಇಲ್ಲ, ಅದು ಹೆಂಗಾಯ್ತು ಅಂತ ನಿಜವಾಗ್ಲೂ ಕನ್ಫ್ಯೂಸ್ ಆಗುತ್ತೆ.
ಈಗಲೂ ನಾನು ಹೇಳ್ತೀನಿ, ನಮ್ಮ ಈ ಬರೀ ಟ್ರೇಲರ್ ಬಿಟ್ಟಿರೋಂಥದ್ದು ಆ ಕೊನೆ ಶಾಟ್ ಇದೆ ಅಲ್ಲ, ನೀವು ಮಚ್ಚೆತ್ಕೊಂಡು ಎಗಿರ್ತೀರ ಗೊತ್ತಾ, ಆ ನೀಟಾಗಿ ಆ ಲೆಗ್ ಹಿಂಗೆ ಬಿಟ್ಕೊಂಡು ಆ ಇನ್ನೊಂದು ಲೆಗ್ನ ಫೋಲ್ಡ್ ಮಾಡಿ ಬಂದು ಅವ್ನು ಹಿಂಗೆ ಹೊಡೆಯೋದು. ನನಗೆ ಕಮ್ಮಿ ಕಮ್ಮಿ ಅಂದ್ರೆ ನೂರಾರು ಜನ ನನಗೆ ಏನು ಸಾರ್ ಶಾಟ್ ಅದು.
ಆಮೇಲೆ ಆ ಶಾಟ್ನಂತೂ ಆಲ್ಮೋಸ್ಟ್ ಒಂದು 10 ಟೈಮ್ಸ್ ಮಾಡಿದ್ವಿ. Because ಎರಡು ಕ್ಯಾಮ್ರಲ್ಲೂ ಅದು ಕ್ಯಾಚ್ ಆಗ್ಬೇಕಾಯ್ತು.
ಬಿಡಲ್ವಲ್ಲ ರವಿಯವರು, ಬಿಡಲ್ಲ ಸರ್, ಆಗತ್ತೆ ಸರ್, ನೀವು ಮಾಡ್ತೀರ, ಏಯ್ ಮಾಡ್ತಾರೆ ಮಾಡ್ತಾರೆ ಸರ್ ಮಾಡ್ತಾರೆ,
ಅದು ರವಿ ವರ್ಮ ಅವರು ಅದು ಚೆನ್ನಾಗಿ ಬರೋವರು. ಬಟ್ ಅವ್ರು ಅದೇ ಅವ್ರು ಅಷ್ಟು ಸರಿ ಮಾಡ್ಸಿದ್ರೆ ಅದು ಕ್ಯಾಮ್ರಲ್ಲಂತೂ ಸಖತ್ತಾಗಿ ಕಾಣಿಸುತ್ತೆ.
ಬೊಂಬಡ ಕಾಣ.
ಸೊ ಅದನ್ನಂತೂ ತುಂಬಾ ಸಲ. ಆಮೇಲೆ ಇನ್ನೊಂದೇನಂದ್ರೆ ಕಾಲ್ ಬರೀ ಕಾಲಲ್ವಾ, ಕಲ್ಲುಗಳಿರುತ್ತೆ. ಅಲ್ಲೊಂದ್ಸಲಿ ಕಲ್ಲು ಹೊಡೆದು ಅದು ಇಮಿಡಿಯೇಟ್ ಆಗಿ ಒಂಥರ ಪಸ್ತರ.
ಅಲ್ಲ, ಅದಾದಮೇಲೆ ಅಲ್ಲೂ ಒಂದು ಏಟು ಬಿತ್ತು ಅಂತ.
ಅದೇ ಕಾಲ್ ಪಾದಕ್ಕೆ ಹಿಂಗ್ ಲ್ಯಾಂಡ್ ಆಗ್ತೀವಲ್ಲ, ಜಂಪ್ ಹೊಡೆದ್ವಿ, ಫಸ್ಟ್ ಕಾಲ್ ಇಡ್ತೀವಲ್ಲ ಗ್ರೌಂಡ್ ಮೇಲೆ, ಅದು ಕಲ್ ಮೇಲೆ ಟಕ್ ಅಂತ ಹೊಡೆದ್ವಿ, ಒಂಥರ ಪಸ್ತರ ಆಗ್ಬಿಟ್ಟಿತ್ತು. ಆಮೇಲೆ ಇಡೀ ಶೂಟ್ ಅದರಲ್ಲೇ ಮಾಡ್ಬೇಕಾಯ್ತು.
ಅಯ್ಯಯ್ಯೋ, ಬಟ್ ಹಂಗೆ ಇಟ್ಕೊಂಡು ಮುಗಿಸಿದ್ರ ನೀವು?
ಅದೊಂಥರ ಹಾ, ಅದು ಮುಗ್ಸಿದೆ, ಮುಗಿಸ್ಲೇಬೇಕು. ಅವತ್ತು ಲಾಸ್ಟ್ ಕುಂಬಳಕಾಯಿ ಹೊಡಿಯೋ ದಿನ ಅಲ್ವಾ.
ನೋಡಿ, ಇದು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಒಬ್ಬ ಕಲಾವಿದನಿಗೆ, ಒಬ್ಬ ಸಿನಿಮಾ ನಟನಿಗೆ ಏಟ್ ಬೀಳೋದು ಫೈಟಲ್ಲಿ ಸಹಜ. ಆದರೆ ಏಟು ಬಿದ್ದ ಮೇಲೆ ಅದನ್ನು ಮುಗಿಸ್ಬೇಕು ಅಂತಿರೋ ಛಲ ಇದೆಯಲ್ಲ, ಅದು ನಮ್ಮ ಪೆಪ್ಪೆಗಿದೆ.
ಆಕ್ಚುಲಿ ಅದು ನಮ್ಮೆಲ್ಲ ಆಕ್ಟರ್ಸ್ಗಂತೂ ಎಲ್ಲರಿಗೂ ಇದೆ ಅಂತ ತುಂಬಾ ಜನ ಅದು ಅವ್ರಿಗೆ.
ಅಲ್ಲ, ಸುಮಾರು ಕಡೆ ನೀವು ಅಲ್ಲ, ನೀವು ಹಂಗೆ ಅಂದ್ಕೊಂಡಿದ್ದೀರಾ ಡೆಡಿಕೇಶನ್ ನಮ್ಮ ಇದರಲ್ಲಿ. ಇವತ್ತು ನೋಡಿ, ಸುಮ್ಮನೆ ಯಾರಿಗೋ ಒಬ್ರಿಗೆ ಯಾವುದೋ ಒಂದು ಶೂಟಿಂಗಲ್ಲಿ ಒಂದು ಬೆರಳಿಗೆ ಏಟು ಬಿದ್ದುಬಿಡ್ತು, 4, 4, 5, 5 ಅವರ್ ನಿಲ್ಲಿಸ್ತಾರೆ. ಇದು ಎಲ್ಲ ಸಿನಿಮಾ ದೇವರಿದ್ದಂಗೆ, ನಮ್ಮ ದೇವ್ರ ಮನೆ ಇದ್ದಂಗೆ. ಏನೇ ಆದರೂ ಒಂದ್ಸರಿ ಪೂಜೆ ಸ್ಟಾರ್ಟ್ ಆದರೆ ಆ ಪೂಜೆ ಮುಗಿಸೋವರೆಗೂ ನಾವು ನಿಲ್ಲಿಸಲ್ಲ ಅನ್ನೋದಿದೆಯಲ್ಲ, that is a dedication. So ಆ ಥರ ಅದು ನೀವು ಬೇಡ ಅಂದ್ರೂ ಅದು ನಿಮ್ಮ ಒಳಗಿಂದ ಒಂದು ಹಂಗೆ ಹೇಳುತ್ತೆ, ಕಮಾನ್ let's finish it ಅಂತ.
ಕರೆಕ್ಟ್.